Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸದಲ್ಲಿ ತಪ್ಪದೆ ಭಾನುವಾರ ಬರುವಂಥ ಪೌರ್ಣಮಿಗಳಿಗೆ ತುಂಬ ಶಕ್ತಿ ಇರುವಂಥದ್ದು, ಪ್ರಕೃತಿಯಲ್ಲಿ ಬಹಳ ಶಕ್ತಿಯನ್ನು ಅಡಗಿಕೊಂಡಿರುವಂಥ ಒಂದು ದಿನ. ಯಾಕಂದರೆ ಭಾನುವಾರ ಬರೋದು ತುಂಬ ರೇರ್ ಆಗಿರುತ್ತೆ ಹಾಗೂ ತುಂಬ ಶಕ್ತಿ. ಅದಕ್ಕೆ ತಪ್ಪದೆ ಸುಮಾರು ಜನಕ್ಕೆ ನಾನಾ ಥರದ ಸಮಸ್ಯೆಗಳು, ಅಕ್ಕ ನಮಗೆ ಸೈಟ್ ಇದೆ, ಅದನ್ನು ನಮ್ಮ ಹೆಸ್ರಿಗೆ ಮಾಡ್ಕೊಳ್ಬೇಕು ಅಂದರೆ ಆಗ್ತಾಯಿಲ್ಲ, ಪ್ರಾಪರ್ಟಿ ಇದೆ ನಮ್ಮ ಹೆಸ್ರಿಗೆ ಆಗ್ತಾಯಿಲ್ಲ, ಮಾರಬೇಕು, ಅದನ್ನು ಮಾರಿಬಿಟ್ಟು ನಮ್ಮ ಸ್ವಂತವಾಗಿ ಮನೆ ಕಟ್ಕೊಳ್ಬೇಕು. ಈ ಥರ ಸ್ನೇಹಿತರೆ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳ ಆಗುವಂಥದ್ದು, ಗಂಡ ಸರಿಯಾಗಿ ಮಾತು ಕೇಳದೇ ಇರುವಂಥದ್ದು, ಸುಖ ಸುಮ್ಮನೆ ಜಗಳ ಮಾಡುವಂಥದ್ದು, ನೆಮ್ಮದಿ ಅನ್ನೋದು ಹಾಳು ಮಾಡ್ಕೊಂಡಿರ್ತಾರೆ. ಗೊತ್ತೋ ಗೊತ್ತಿಲ್ಲದೋ ಆ ಮನೆಯಲ್ಲಿ ಪ್ರತಿನಿತ್ಯ ಕಲಹಗಳು. ಈ ಪರಿಹಾರಗಳನ್ನ ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ನಮಗೆ ಎಲ್ಲ ರೀತಿಯಲ್ಲೂ ಆ ಸಮಸ್ಯೆಗಳು ಅನ್ನೋದು ಒಂದೊಂದೇ ಬಗೆಹರಿಯುತ್ತಾ ಬರುತ್ತೆ, ಇದು ಖಂಡಿತ. ಅದಕ್ಕೋಸ್ಕರ ತಪ್ಪದೆ ಎಷ್ಟೋ ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಗೊತ್ತಿದೆ, ಗೊತ್ತಿಲ್ಲ ಅನ್ನೋರು ತಪ್ಪದೆ ಈ ಅಮಾವಾಸ್ಯೆ, ಪೌರ್ಣಮಿ ಹಾಗೂ ಶುಕ್ರವಾರ, ಮಂಗಳವಾರ, ಪಂಚಮಿ, ಅಷ್ಟಮಿ, ಸಪ್ತಮಿ ತುಂಬ ಶಕ್ತಿಶಾಲಿಯಾದ ತಾಯಿಗೆ ಇಷ್ಟವಾದ ದಿನಗಳು. ಈ ದಿನಗಳನ್ನು ನೀವು ಬಳಕೆ ಮಾಡಿಕೊಳ್ಳಿ, ಯೂಟಿಲೈಸ್ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಸ್ನೇಹಿತರೆ. ಆ ತಾಯಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ, ನಿಮ್ಮ ಮನೆಯಲ್ಲಿ ಏನಾದರೂ ವಿಗ್ರಹ ಇದ್ದರೆ ಆ ತಾಯಿಗೆ ಅಭಿಷೇಕ ಮಾಡಿ. ನೀರಿನಲ್ಲಿ ಸ್ವಲ್ಪ ಗಂಧ, ಅರಿಶಿಣ ಹಾಕಿ, ಹಾಗೂ ಅರಿಶಿಣದ ಅಭಿಷೇಕ, ಗಂಧದ ಅಭಿಷೇಕ, ಹಾಲಿನ ಅಭಿಷೇಕ, ಜೇನುತುಪ್ಪದ ಅಭಿಷೇಕ ಅಂದರೆ ಬಲು ಪ್ರೀತಿ ಆ ತಾಯಿಗೆ. ಆ ಥರ ಮಾಡಿದಾಗ ಬೆಟ್ಟದಷ್ಟು ಸಮಸ್ಯೆಗಳಿದೆ, ಆಸೆ ಹೊತ್ಕೊಳ್ಳುವಷ್ಟು ನಮಗೆ ಇದೆ ಅಂತ ಹೇಳ್ತೀವಿ ನೋಡಿ. ಆ ಸಮಸ್ಯೆಗಳಿಂದ ಬಗೆಹರಿಸ್ಕೊಳ್ಳೋದಕ್ಕೆ ತಾಯಿಯನ್ನು ಈ ರೀತಿ ಪೂಜೆ ಮಾಡಿಕೊಂಡಾಗ ಪ್ರಸನ್ನಳಾಗ್ತಾಳೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಯನ್ನು, ವಾರಾಹಿ ದೇವಿಯನ್ನು ನಾವು ಆರಾಧನೆ ಮಾಡುವಾಗ ದಾಸವಾಳದ ಹೂವುಗಳನ್ನು ಇಟ್ಟು ಪೂಜೆ ಮಾಡಿ. ಆ ದಾಸವಾಳದ ಹೂವು ಆ ಗಿಡಗಳಲ್ಲಿ ತಾಯಿ ನೆಲೆಸಿರುವಂಥದ್ದು. ಆ ಹೂವಿನಿಂದ ನಾವು ಮಾಡಿಕೊಳ್ಳುವ ಪರಿಹಾರಗಳು ಬಹಳ ರಿಸಲ್ಟನ್ನು ತಂದುಕೊಡುತ್ತೆ. ಅಂಥದ್ರಲ್ಲಿ ಆ ಹೂವುಗಳನ್ನು ಆ ತಾಯಿಯ ಪಾದದ ಮುಂದೆ ಇಟ್ಟಾಗ ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ತೆಂಗಿನಕಾಯಿ ದೀಪಾರಾಧನೆ ಮಾಡಿ. ಇಂತಹ ದಿನಗಳಲ್ಲಿ ಯಾವಾಗಲೂ ಅಷ್ಟೇ ಸಂಕಲ್ಪಗಳು ಈಡೇರಬೇಕು ಅಂತ ಇರುವಂಥ ಯಾರೇ ಆಗಿರಬಹುದು, ನಮ್ಮ ಲೈಫಲ್ಲಿ ದೊಡ್ಡ ದೊಡ್ಡ ಕೋರಿಕೆಗಳಿದೆ ಅನ್ನುವಂಥವರು ಈ ರೀತಿ ಮಾಡಿಕೊಳ್ಳಿ. ಇವತ್ತು ನಮಗೆ ಪೌರ್ಣಮಿ ಆಗಿರೋದ್ರಿಂದ ರಾತ್ರಿ ನಮಗೆ ತುಂಬ ಒಂದು ಬ್ರೈಟ್ ಆಗಿರುತ್ತೆ. ಅಂದರೆ ಆಕಾಶದಲ್ಲಿ ನಾವು ಪೂರ್ಣಚಂದ್ರನನ್ನು ಕಾಣುವಂಥ ಒಂದು ದಿನ. ಆ ಕಿರಣಗಳು ಬೀಳ್ತಾ ಇರುತ್ತೆ, ಆದರೆ ನಮಗೆ ಗೊತ್ತಿರೋದಿಲ್ಲ. ಆಗ ನೀವು 1 ರೂಪಾಯಿ ಕಾಯಿನನ್ನು ನಿಮ್ಮ ಮನೆಯ ಮುಂದೆ ನಿಮಗೆ ಆ ಕಿರಣಗಳು ಬೀಳುವಂಥ, ಅಂದರೆ ಒಂದು ಪ್ರಕಾಶಮಾನವಾದ ಬೆಳಕು ಬೀಳುವಂಥ ಒಂದು ಪ್ಲೇಸಲ್ಲಿ ನಿಮ್ಮ ಒಂದು ಮನೆಯ ನೀವು ಏನು ಟೆರೇಸ್ ಏನಾದರೂ ಇದ್ದರೆ, ಬಾಲ್ಕನಿ ಇದ್ದರೆ, ಅಥವಾ ನಿಮಗೆ ಎಲ್ಲಿ ನಿಮ್ಮ ಮನೆಯ ಅಂಗಳದಲ್ಲಿ ನಿಮಗೆ ಗೊತ್ತಿರುತ್ತೆ ಆ ಪ್ರಕಾಶಮಾನವಾದ ಬೆಳಕು ಎಲ್ಲಿ ಬೀಳ್ತಾ ಇರುತ್ತೋ ಅಲ್ಲಿ 1 ರೂಪಾಯಿ ಕಾಯಿನನ್ನು ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಕೋರಿಕೆಗಳನ್ನ ಕೇಳ್ಕೊಳ್ಳಿ, ಸಮಸ್ಯೆಗಳನ್ನು ಬಗೆಹರಿಸುತ್ತಂದೆ ಅಂತ ಕೇಳಿಕೊಂಡು ಚಂದ್ರನನ್ನು ಓಂ ಚಂದ್ರದೇವಾಯ ನಮಃ ಅಂತ ಹೇಳ್ಕೊಳ್ಳಿ. 9, 11, 21 ಬಾರಿ, ಎಷ್ಟು ಬಾರಿ ಆದರೂ ಆಕಾಶವನ್ನು ನೋಡ್ಕೊಳ್ತಾ ನೀವು ಆ 1 ರೂಪಾಯಿ ಕಾಯಿನನ್ನು ಅಲ್ಲಿ ಇಟ್ಟುಬಿಟ್ಟು ಅದು ಬೆಳಗ್ಗೆವರೆಗೂ ಇರುವಂಥ ಒಂದು ಜಾಗ ಇದ್ದರೆ ತುಂಬ ಒಳ್ಳೆಯದು, ನೋಡ್ಕೊಳ್ಳಿ. ಆ ಕಿರಣಗಳೆಲ್ಲ ಬಿದ್ದಾಗ ಆ ಕಾಯಿನ್ಗೆ ಶಕ್ತಿ ಅನ್ನೋದು ಬರುತ್ತೆ. ಅದನ್ನು ನೀವು ತಗೊಂಡು ನಿಮ್ಮ ಪರ್ಸಲ್ಲಿ ನೀವು ಭದ್ರವಾಗಿ ಇಟ್ಕೊಂಡ್ರೆ ನಿಮಗೆ ಹಣದ ಕೊರತೆ ಅನ್ನೋದು ಇರೋದಿಲ್ಲ. ಇನ್ನೊಂದು ಪರಿಹಾರ ಹೇಳ್ತಾ ಇದ್ದೀನಿ. ಗಾಜಿನ ಬಾಟಲ್ ಅಂದರೆ ಅದಕ್ಕೆ ಮುಚ್ಚಳ ಇರಬೇಕು, ಆ ಥರ ಇರುವಂಥದ್ದು ನೀವು ಹುಷಾರಾಗಿ ಮಾಡ್ಕೊಳ್ಬೇಕು ಇದನ್ನೆಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಆಚೆ ಓಪನ್ ಇಂಟೀರಿಯರಲ್ಲಿ ನೀರು ಇಟ್ಟಾಗ ನಮಗೆ ಎಷ್ಟು ಸುರಕ್ಷತಾ ಭಾವ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಇರುತ್ತೋ ಇಲ್ವೋ ಅನ್ನೋದ್ರ ಮೇಲೆ ನೀವು ಮಾಡ್ಕೊಳ್ಬೇಕು ಇದನ್ನು ಮಾತ್ರ. ಯಾಕಂದರೆ ನಾವು ಆಚೆ ಇಟ್ಬಿಟ್ಟು ಓವರ್ ನೈಟ್ ಬರೋದ್ರಿಂದ ಬೆಳಗ್ಗೆ ಅದನ್ನು ಎತ್ಕೊಂಡು ಕುಡಿಯೋದು ಮಾತ್ರ ಅಮೃತ ಕುಡಿದ ಸಮಾನ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಮೊದಲು ಗಾಜಿನ ಬಾಟ್ಲಲ್ಲಿ ನೀರು ತುಂಬಿಸ್ಬಿಟ್ಟು ಅದನ್ನು ಕೈಯಲ್ಲಿಟ್ಕೊಂಡು ನಿಮ್ಮ ಕೋರಿಕೆಗಳು, ಸಮಸ್ಯೆಗಳು ಯಾವುದೇ ಇರಬಹುದು ಅದನ್ನು ಕೇಳ್ಕೊಳ್ತಾ ಆ ಗಾಜಿನ ಬಾಟ್ಲಲ್ಲಿ ನೀರಿರುತ್ತಲ್ವ, ಅದನ್ನು ನೀವು ಅಲ್ಲಿಡಬೇಕು. ಅಂದರೆ ಪ್ರಕಾಶಮಾನವಾದ ಬೆಳಕು ಎಲ್ಲಿರುತ್ತೋ ಅಲ್ಲಿ. ಆಗ ಅದನ್ನು ಓವರ್ ನೈಟ್ ನೀವು ಇಟ್ಬಿಡಿ. ಮಾರನೆಯ ದಿನ ಅದನ್ನು ತಗೊಂಡು ಬಂದು ಯಾರು ಕೋರಿಕೆಯನ್ನು ಕೇಳ್ಕೊಂಡಿರ್ತೀರೋ ಅವ್ರು ಮಾತ್ರನೇ ಕುಡಿಬೇಕು, ಮನೆಯವರೆಲ್ಲ ಅದನ್ನು ಕುಡಿಯುವ ಹಾಗಿಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಪರಿಹಾರ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಬೇವಿನ ಮರದ ಹತ್ರ ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋ ಸುಮಾರು ಜನ ವೀಕ್ಷಿಸೋದಿಲ್ಲ, ಕಮೆಂಟ್ ಮಾತ್ರ ಕೇಳ್ತೀರಾ ಸ್ನೇಹಿತರೆ. ದಯವಿಟ್ಟು ನೀವು ಇದನ್ನು ವೀಕ್ಷಿಸಿ, ಯಾವುದೆಲ್ಲ ಏನಕ್ಕೆ ಮಾಡಿಕೊಂಡ್ರೆ ನಮಗೆ ಸೂಕ್ತ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಸ್ಕಿಪ್ ಮಾಡಿದ್ರೆ ನಿಮಗೆ ಅಲ್ಲಿ ಒಂದು ಮೆಸೇಜ್ ಪಾಸ್ ಆಗಿರುತ್ತೆ, ಗೊತ್ತಾಗೋದಿಲ್ಲ. ನೀವು ಬೇವಿನ ಮರದ ಹತ್ರ ನೀಮ್ ಟ್ರೀ ಅಂತ ಹೇಳ್ತೀವಲ್ವ, ಅಲ್ಲಿ ನಿಂಬೆ ಹಣ್ಣು ಚೆನ್ನಾಗಿರುವಂಥದ್ದು ಹಳದಿ ಕಲ್ಲರಲ್ಲಿ ಇರಬೇಕು. ಆ ಹಳದಿ ಕಲ್ಲರಲ್ಲಿ ಇರುವಂಥ ನಿಂಬೆ ಹಣ್ಣನ್ನು ತಗೊಂಡು ಅದ್ರ ಮೇಲೆ ನೀವು ಬ್ಲ್ಯಾಕ್ ಸ್ಕೆಚ್ಚು ಕಾಡಿಗೆ ಏನೇ ಇರಬಹುದು ಅದ್ರ ಮೇಲೆ ಇಂಟು ಮಾರ್ಕ್ ಮಾಡಿಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಅದನ್ನು ಹೇಳಿಕೊಂಡು ಇದನ್ನು ಮನೆಯಲ್ಲಿ ಮಾಡಿದ್ರೂ ಪರವಾಗಿಲ್ಲ, ಅಥವಾ ನೀವು ಹೋಗಿ ಅಲ್ಲೇ ಮಾಡಿದ್ರೂ ಪರವಾಗಿಲ್ಲ. ಅಂದರೆ ಸ್ಕೆಚ್ ಪೆನ್ನೆಲ್ಲ ತಗೊಂಡೋಗಿ ನಿಂಬೆಹಣ್ಣನ್ನು ತಗೊಂಡೋಗಿ ಅಲ್ಲೇ ಮಾರ್ಕ್ ಮಾಡಿ ನಿಮ್ಮ ಸಮಸ್ಯೆಗಳಿರುತ್ತಲ್ವ, ಯಾರಿಗೆ ಸಾಲ ಕೊಟ್ಟಿರ್ತೀರಾ ಅಥವಾ ನಿಮಗೆ ಸಾಲ ವಾಪಸ್ ಬರೋದಿದೆ, ಇನ್ನೇನೋ ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತಲ್ವ, ಸಿಕ್ಕಾಕೊಂಡಿರ್ತೀರ, ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಗೊಂದಲದಿಂದ ನಾವು ವಾಪಸ್ ಬರಬೇಕು, ತಿಳಿ ಆಗಬೇಕು ನಮ್ಮ ಲೈಫು ಅಂತ ಹೇಳ್ತೀವಿ ನೋಡಿ. ಆ ಥರ ಸ್ನೇಹಿತರೆ, ಅದು ಯಾವ ಸಮಸ್ಯೆ ಆದರೂ ಪರವಾಗಿಲ್ಲ, ಹೇಳ್ಕೊಳ್ತಾ ಇಂಟು ಮಾರ್ಕ್ ಮಾಡಿಬಿಟ್ಟು ನೀವು ಆ ನಿಂಬೆ ಹಣ್ಣನ್ನು ನೀವು ಆ ಒಂದು ಬೇವಿನ ಮರದ ಬುಡದತ್ರ ಹಾಕಿಬಿಟ್ಟು ವಾಪಸ್ ಬರಬೇಕಾದ್ರೆ ತಿರುಗು ಕೂಡ ನೀವು ನೋಡಬಾರ್ದು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ತಿರುಗು ನೋಡದೆ ಬಂದು ನೀವು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಮನೆಯಲ್ಲಿ ನೀವು ಆರಾಮಾಗಿ ಇರಬಹುದು. ಈ ಪರಿಹಾರಗಳನ್ನೆಲ್ಲನೂ ಎಲ್ಲನೂ ಮಾಡಬೇಕಾ ಅಂತ ನೀವು ಕೇಳಬಹುದು. ಇಲ್ಲ, ಎಲ್ರಿಗೂ ಎಲ್ಲ ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಿಮಗೆ ಯಾವುದು ಸೂಕ್ತ, ಯಾವುದು ನಿಮಗೆ ಈಸಿಯಾಗಿರುತ್ತೆ ಅದನ್ನು ಮಾಡ್ಕೊಳ್ಳಿ. ಇಷ್ಟೂ ಪರಿಹಾರಗಳು ಮಾತ್ರ ಬಹಳ ಶಕ್ತಿಶಾಲಿಯಾಗಿ ಇರುವಂಥ ಪರಿಹಾರಗಳು. ಇವುಗಳನ್ನ ನಾರ್ಮಲ್ ಡೇಸಲ್ಲೆಲ್ಲ ನಾವು ಮಾಡಿಕೊಂಡ್ರೂ ಕೂಡ ಅದರ ರಿಸಲ್ಟ್ ಅಷ್ಟೊಂದು ಇರೋದಿಲ್ಲ. ಈ ದಿನ ಮಾಡ್ಕೊಂಡಾಗ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೀವು ಮಾಡಿಕೊಳ್ಳುವಾಗ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತ ಬೇರೆಯವ್ರ ಹತ್ರ ಶೇರ್ ಮಾಡಬೇಡಿ. ಒಳ್ಳೆಯ ರಿಸಲ್ಟ್ ಬಂದ ಮೇಲೆ ನೀವು ಶೇರ್ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಇವರು ಇಷ್ಟು ಚೆನ್ನಾಗಿದ್ದಾರೆ, ಇನ್ನೂ ಎಷ್ಟು ಆಸೆನಪ್ಪ ಅಂತ ಅಂತಾರೆ. ಅದಕ್ಕೋಸ್ಕರ ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.